ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಅಧಿಕವಾಗಿರ್ತಕ್ಕಂತಹ ಲಾಭ, ವೃತ್ತಿಯಲ್ಲಿ ಬಡ್ತಿ, ಅನೇಕವಾಗಿರ್ತಕ್ಕಂತಹ ಒಂದು ಅವಕಾಶಗಳು, ಅದು ಹೇಗೆಲ್ಲ ಬಳಸ್ಕೊಳ್ಬಹುದು ಅಂತ ಆಯಾ ಕನ್ಯಾ ರಾಶಿಯವರ ಅವರವರ ಒಂದು ಅನುಭವ, ಏಜ್, ಅವ್ರಿಗಿರ್ತಕ್ಕಂಥ ಶ್ರದ್ಧೆ, ಇದನ್ನೆಲ್ಲ ಬಳಸ್ಕೊಳ್ತಕ್ಕಂತಹ ಅದರ ಮೇಲೆ ಡಿಪೆಂಡೆಂಟ್ ಆಗಿರ್ತದೆ. ಆದರೂ ವಿಶೇಷವಾಗಿರ್ತಕ್ಕಂಥ ತಿಂಗಳು, ಈ ಒಂದು ತಿಂಗಳ ಮಟ್ಟಿಗೆ ಏಕಾದಶದಲ್ಲಿ ಗುರು ಬಂದಾಗ ಯಾವುದೋ ಒಂದು ಟೇಕ್ ಆಫ್ ಆಗುತ್ತೆ. ಅದನ್ನು ಚೆನ್ನಾಗಿ ಬಳಸ್ಕೊಳ್ಳಿ ಕನ್ಯಾ ರಾಶಿಯವರು. ವ್ಯಯದಲ್ಲಿ ಕೇತು ಬಹಳ ಪ್ರಜ್ಞಾಪೂರ್ವಕವಾಗಿ ಕೆಲಸ ಮಾಡಿ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡ್ತಕ್ಕಂಥವನು ಕೇತು ವ್ಯಯದಲ್ಲಿ ಇದ್ದರೆ, ಆಧ್ಯಾತ್ಮಿಕ ಪ್ರವೃತ್ತಿಯನ್ನು ಕೂಡ ಕೊಡ್ತಕ್ಕಂಥವನು ಕೇತು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ದ್ವಿತೀಯಾಧಿಪತಿಯು ಬುಧನು ಕುಜನ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ಸ್ವಲ್ಪ ಮಾತು ಮತ್ತು ಸಂಬಂಧಗಳಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಮಾತು ಕಡಿಮೆ ಆಡಿ ಕೆಲಸ ಜಾಸ್ತಿ ಮಾಡಿ, ಕೇಳಿಸ್ಕೊಳ್ಳಿ. ಎಲ್ಲದಕ್ಕೂ ಪ್ರತಿಕ್ರಿಯೆ ಕೊಡಲೇಬೇಕು ಅಂತಂತ ಏನಿಲ್ಲ. ಮತ್ತು ಕಂಡಿದ್ದನ್ನೆಲ್ಲ ಕ ಏನು ಕೊಳ್ಳುಬಾಕತನ ಕೂಡ ಬರಲಿಕ್ಕೆ ಸಾಧ್ಯತೆ ಉಂಟು. ಆವಾಗ ಅನಾವಶ್ಯಕ ಖರ್ಚಾಗತ್ತೆ, ಕೈ ಖಾಲಿ ಆಗ್ತದೆ. ಈ ರೀತಿಯ ದೋಷಗಳು ಬರದೇ ಇರುವಂತೆ ಮುಂದುವರ್ಕೊಂಡು ಹೋದರೆ, ಜಾಗ್ರತೆಯಲ್ಲಿ ಇದ್ದರೆ november ತಿಂಗಳು ಬಹಳ ಒಳ್ಳೆಯದಿದೆ. ವಿದ್ಯಾರ್ಥಿಗಳಿಗೂ ಒಳ್ಳೆಯದು, ಡಾಕ್ಟ್ರು ಮತ್ತು ವೈದ್ಯಕೀಯವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ವ್ಯಾವಹಾರಿಕವಾಗಿ ಒಳ್ಳೆಯ ತಿಂಗಳು november ತಿಂಗಳು. ಮಹಾಗಣಪತಿ, ಶ್ರೀನಿವಾಸ ದೇವರು ಅಥವಾ ನರಸಿಂಹದೇವರು ಇವರನ್ನು ಯಥಾಶಕ್ತಿ ಭಕ್ತಿಯಿಂದ ಆರಾಧನೆಯನ್ನು ಪೂಜೆಯನ್ನು ಮಾಡಿಕೊಂಡು ಮುಂದೆ ಹೋಗಬೇಕು ಕನ್ಯಾ ರಾಶಿಯವರು.
ಇದು Asianet News Network ಪ್ರಸ್ತುತಿ.